ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಭಾಭ್ಯಾಂ ಶುಭೇ ಶೋಭನ ಮುಹೂರ್ತೆ ಅದ್ಯ ಬ್ರಹ್ಮಣ್ಯಾಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವತ್ಸರೆ ಕಲಿಯುಗೆ ಪ್ರಥಮಾಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭಾರತಖಂಡೆ ದಂಡಕಾರಣ್ಯಾಂ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಂದ್ರಮಾನೇನ ವ್ಯವಹಾರಿಕೆ ಪ್ರಭವಾದಿ ಷಷ್ಠಿ ಸಂವತ್ಸರ ಮಧ್ಯೆ ಶ್ರೀ ಶೋಭ ಕೃತು ನಾಮ ಸಂವತ್ಸರೆ ಉತ್ತರಾಯಣೆ ಹೇಮಂತ ಋತು ಪುಷ್ಯಮಾಸೆ ಶುಕ್ಲಪಕ್ಷೆ ಪಂಚಮ್ಯಾಂ ಉಪರಿಷಷ್ಟ್ಯಾಂ ವಾಸರಃ ವಾಸರಯುಕ್ತಾಯಾಂ ಶುಭ ಮಂಗಳವಾಸರಿಕ್ತಾಯಾಂ ಶುಭ ನಕ್ಷತ್ರ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭದಿತೋ ಸೂರ್ಯ ಅಂತರ್ಗತ ಭಾರತೀಯ ಅಂತರ್ಗತ ಸವಿತ್ರನಾಮಕ ಪ್ರೇರಣಾಯ ಲಕ್ಷ್ಮೀನಾರಾಯಣಾಯ ಶ್ರೀ ಪಟ್ಟಾಭಿಶ್ರೀ Rama ಸೀತಾ ದೇವತಾ ಭರತ ಶತ್ರುಘ್ನ ಲಕ್ಷ್ಮಣ ದೇವತಾ ಶ್ರೀ ಆಂಜನೇಯ ದೇವತಾ ಪ್ರಿಯತರ್ತಮ್ಮ ಶ್ರೀ ಪಟ್ಟಾಭಿಶ್ರೀ ರಾಮದೇವತಾ ಧ್ಯಾನವಾಹನಾದಿ ದೇವತಾ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವ.
ಶುಭಯೋಗ
ಇಲ್ಲಿಂದಲೇ ಪ್ರತಿಷ್ಠೆ ಮಾಡೋಣ ನಾವು. ಇಲ್ಲ ಪ್ರತಿಷ್ಠಾಪನಾ ಮಹೋತ್ಸವ ಪೂಜಾಂತೆ ಪ್ರಾರ್ಥನಾ ಪ್ರತಿಷ್ಠಾಪನಾ ಮಹೋತ್ಸವ ಮಹಾಪೂಜಾ ಆಚಾರ್ಯ ಮುಖೇಣ ಪ್ರತಿಷ್ಠಾಪನಾ ಪೂಜಾ ಕಾಲೇ ಸಕಲ ಕಾರ್ಯರ್ಥಮ ಶ್ರೀ ದೇಶೇ ಸಕಲ ಸೌಭಾಗ್ಯ ಸಿದ್ಧರ್ಥಮ ದೇಶ ಸಮಸ್ತ ಮಹಾಜನಾನಾಂ ಸದಾ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ಸಕಲ ಭಾಗ್ಯ ಸಿದ್ಧರ್ಥಮ ದೇಶಕಾಲೇ ಸಕಲ ಭಾಗ್ಯ ಸಿದ್ಧರ್ಥಮ ಸಮಸ್ತ ದೇಶ ಮಹಾಜನಾನಾಂ ದೇವತಾಂ ದೇರಾವಾಹನಾದಿ ಷೋಡಶೋಪಚಾರ ಪೂಜಾಂತೆ ಪಟ್ಟಾಭಿಶ್ರೀ ರಾಮದೇವತಾ ಪ್ರಿಯತರ್ತಮ್ಮ ದೇವತಾ ದೇವತಾತ್ಮಃ ಶಿಲಾಪೂಜಾಂತೆ ದೇವತಾತ್ಮಃ ರಾಮದೇವತಾತ್ಮಃ ದೇವತಾತ್ಮಃ ಗಣಪದೇವತಾ ಮಹಾಪೂಜಾಂತ ಆಚಂ ಗ್ರಾಮದೇವತಾ ಪೂಜಾ ಸಮೇತ ಶ್ರೀ ಮಹಾದುರ್ಗಿ ಚಾಮುಂಡೇಶ್ವರಿ ದೇವತಾ ಪ್ರಿಯತರ್ತಮ ಧ್ಯಾನವಾಹನಾದಿ ಷೋಡಶೋಪಚಾರ ಪೂಜಾಂತೆ Rama ಪ್ರತಿಷ್ಠಾಪನಾ ಮಹೋತ್ಸವ ಕಾಲೇ Rama ಶಿಲಾದೇವತಾ ಶಿಲಾದೇವರು ರಾಮಶಿಲೆ ಇದು ರಾಮಶಿಲಾ ದೇವತಾ ಮಹಾಪೂಜಾ ಆಗ ಮಹಾಪೂಜಾ ಎಲ್ಲರೂ ಕರಿಷ್ಯ ಅಂತ ಹೇಳಿ. ಕರಿಷ್ಯ ಅಂದ್ರೆ ನಾನು ಪೂಜೆ ಮಾಡ್ತಾ ಇದ್ದೆ, ಎಲ್ಲರೂ ಸೇರಿ ಮಾಡೋದು. ಓಂ ಪೂರ್ವಕ್ಷೇತ್ರ ಮಾತ್ರಸ್ಯೆ ಮಹಾವಿಷ್ಣುತಸ್ಯೆ ನಾಮ ಸಮಸ್ತ ಗ್ರಾಮಸ್ಥ ಮಹಾಜನಾನ ದೇಶ ಮಹಾಜನಾನ ಭಕ್ತ ಮಹಾಜನಾನ ಸೇವಾಕರ್ತೃನ ಸಕಂದ್ಯನ ವಾಹನಾದಿ ಷೋಡಶೋಪಚಾರ ಪೂಜಾಂತೆ ಶ್ರೀ ಪಟ್ಟಾಭಿಶ್ರೀ ರಾಮದೇವತಾಭ್ಯೋ ನಮಃ. ayodhya ಶ್ರೀ ಪಟ್ಟಾಭಿರಾಮದೇವತಾಭ್ಯೋ ನಮಃ. ಶ್ರೀ ಶ್ರೀ ಸೀತಾದೇವಾ ದೇಸಾದೇವಿ ಸಮೇತ ಲಕ್ಷ್ಮಣ ಭರತ ಶತ್ರುಘ್ನ ಆಂಜನೇಯ ದೇವತಾ ಸಮೇತ ದೇವತಾ ಮಹಾಪೂಜಾ ಅಂತ ಶಾಂತಿ ಪೂಜಾ ಮಹಾಪೂಜಾಂ ಶಿಲಾಪೂಜಾ ಮಹಾಚಾರ ಮಹಾಪೂಜಾಂ ಕರಿಷ್ಯೆ ಅಂತ ಹೇಳಿ ಅಣ್ಣ. ಷಷ್ಠಿ ಪೂರ್ತಿ ಮಾತ್ರಸ್ಯ ಮಹಾಪೂಜಸ್ಯ ನಾಮ ಸ ತಮ್ಮ ಹೆಸರು?
ರಾಮದಾಸ್.
ಶ್ರೀ ರಾಮದಾಸ್ ನಾಮಧೇಯಸ್ಯ ನಿಮ್ಮ ಯಜಮಾನ ಹೆಸರು?
ಜಯಮ್ಮ.
ಜಯಮ್ಮನಾಂ ಯಹಮ್ಮ ಸಹ ಕುಟುಂಬಾನಾಂ ಸಮಸ್ತ ಗ್ರಾಮಸ್ಥ ಮಹೋಜನಾನಾಂ ಸಂಧ್ಯನ ವಾಹನಾದಿ ಷೋಡಶೋಪಚಾರ ಪೂಜಾ ಕತೆ. ಮೆಂಬರ್ ಅವರು ಇಲ್ಲಿ ಅವ್ರ ಮೆಂಬರ್ಗಳು ಹೇಳಿ. ಹಾ, ಗ್ರಾಮ ಪಂಚಾಯತ್ ಅವರು ನಾಲ್ಕೈದು ಜನ ಯಜಮಾನರ ಹೆಸರು ಹೇಳಿ. ಹಾ, ನಾಲ್ಕೈದು ಜನ ದೊಡ್ಡವರ ಹೆಸರು ಹೇಳಿ.